Hi friends, welcome back to our channel. ಇವತ್ತು ನಾನು ತೋರಿಸ್ತಾ ಇದ್ದೀನಿ ಮಲ್ಲಿಗೆ ದಿಂಡು ಸುತ್ತೋದು ಹೇಗೆ ಅಂತ. ತುಂಬ ಚೆನ್ನಾಗಿರುತ್ತೆ ಈ ರೀತಿ ದಿಂಡು ಸುತ್ತಕೊಂಡ್ರೆ. ತುಂಬ ನಿಧಾನಕ್ಕೆ ತೋರಿಸ್ತಾ ಇದ್ದೀನಿ, ಬಿಗ್ನರ್ಸ್ ಕೂಡ ಬೇಗ ಅರ್ಥ ಆಗಲಿ ಅನ್ನೋ ಕಾರಣದಿಂದ ನಿಧಾನಕ್ಕೆ ನಾನು ಯಾವ ರೀತಿ ಸುತ್ತಿದ್ದೀನಿ ನೋಡ್ಕೊಳ್ಳಿ. ಮೊದಲಿಗೆ ನಾನಿಲ್ಲಿ ಎರಡು ಎಳೆ ದಾರ ಮಾಡಿಕೊಂಡು ತೋರು ಬೆರಳಿಗೆ ಸುತ್ತಕೊಂಡಿದ್ದೀನಿ. ಆ ನಂತರ ಒಂದು ನಾಟ್ ಹಾಕ್ಕೊಂಡಿದ್ದೀನಿ. ನಾಟ್ ಹಾಕ್ಕೊಂಡು ಮಾಮೂಲಿ ನಾವು ಹೇಗೆ ಹೂವು ಕಟ್ತೀವಲ್ಲ ಅದೇ ರೀತಿ ಆ ಕಡೆಗೊಂದು ಹೂವು ಈ ಕಡೆಗೊಂದು ಹೂವು ಇಟ್ಟು ನಾಟ್ ಹಾಕ್ಕೊಳ್ಳಿ. ಸೇಮ್ ನಾವು ಹೇಗೆ ಹೂವು ಕಟ್ತೀವಲ್ಲ ಅದೇ ರೀತಿ ಲಾಸ್ಟ್ ವೀಡಿಯೋದಲ್ಲಿ ಹೂ ಕಟ್ಟೋದು ಹೇಗೆ ಅಂತ ತೋರಿಸಿದ್ದೀನಿ ನೋಡಿ. ಈ ರೀತಿ ಸ್ವಲ್ಪ ಬಿಟ್ಟಿದ್ದೀನಿ. ದಿಂಡು ಸುತ್ತಿದ ಮೇಲೆ ಹೂ ಮುಟ್ಕೋಬೇಕಾದ್ರೆ ದಿಂಡನ್ನು ಕಟ್ಕೊಳ್ತೀವಲ್ಲ, ಅದಕ್ಕೋಸ್ಕರ ಆ ದಾರನ ಹಾಗೆ ಬಿಟ್ಟಿದ್ದೀನಿ. ಮತ್ತೊಂದು ನಾಟ್ ಹಾಕ್ಕೊಂಡಿದ್ದೀನಿ ಈಗ ನಾನು, ಗಟ್ಟಿಯಾಗಿರಲಿ ಅನ್ನೋ ಕಾರಣಕ್ಕೆ. ಈಗ ಒಂದೊಂದೇ ಹೂವನ್ನು ತಗೊಳ್ಳಿ ನೋಡಿ, ಈ ರೀತಿ ಅದನ್ನು ಬೆರಳಿನ ಸಹಾಯದಿಂದ ಹಿಡ್ಕೊಳ್ಳಿ. ಹೂವಿನ ತುದಿ ಇಟ್ಕೊಂಡಿರ್ತೀರಲ್ಲ, ಆ ತುದಿಯ ಕೆಳಗಡೆ ದಾರ ಬರಬೇಕು. ನಿಧಾನಕ್ಕೆ ನೋಡಿ ನಾನು ಯಾವ ರೀತಿ ಸುತ್ತಾ ಇದ್ದೀನಿ ಅದೇ ರೀತಿ ಸುತ್ತಬೇಕು ಸ್ನೇಹಿತರೆ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟಲ್ಲಿ ತಿಳಿಸಿ. ನೋಡಿ, ಈ ರೀತಿ ಒಂದೊಂದೇ ಹೂವನ್ನ ಇಟ್ಕೊಂಡು ಕಟ್ಟಬೇಕು. ದಿಂಡು ತುಂಬ ಚೆನ್ನಾಗಿ ಬರುತ್ತೆ. ಕಲರಿಗೋಸ್ಕರ ನಾನಿಲ್ಲಿ ಕನಕಾಂಬರ ಹೂವನ್ನು ಸಹ ಹಾಕ್ಕೊಳ್ತೀನಿ. ಈಗ ನಾನು ಸ್ಪೀಡಾಗಿ ಕಟ್ಕೊ ಹೋಗ್ತೀನಿ ಯಾವ ರೀತಿ ಅಂತ ನೋಡಿ. ತುಂಬ ಸಿಂಪಲ್ಲಾಗಿದೆ. ಇದೇ ರೀತಿ ಹೂವನ್ನ ಕಟ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನಾವೀಗ ಅಂಗಡಿಯಲ್ಲಿ ತೊಗೊಳಕ್ಕೆ ಹೋದರೆ 50-60 ರೂಪಾಯಿ ಮಾಡ್ತಾರೆ ಒಂದು ದಿಂಡನ್ನು. ಅದೇ ಕೆಲಸ ನಾವು ಮಗ್ಗು ತೊಗೊಂಬಂದು ಈ ರೀತಿ ಸುತ್ಕೊಬೋದು. ನೋಡ್ತಾ ಇದ್ದೀರಲ್ಲ ಯಾವ ರೀತಿ ಸುತ್ತಾ ಇದ್ದೀನಿ, ಅದೇ ರೀತಿ ಸುತ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ಅಷ್ಟು ದುಡ್ಡು ಕೊಟ್ಟು ತೊಗೊಂಬರೋದಕ್ಕಿಂತ ಅದೇ 50 ರೂಪಾಯಿಗೆ ಹೂವು ತೊಗೊಂಬಂದರೆ ಹೂವು ಸ್ವಲ್ಪ ಒಂದು ದಿಂಡು ಸುತ್ತಿ ಒಂದು ಎರಡು ಮೊಳ ಹೂವನ್ನು ಸಹ ಕಟ್ಕೊಬೋದು. ಅಷ್ಟು ಮಗ್ಗು ಸಿಗುತ್ತೆ ನಿಮಗೆ. ಇದು ನಮ್ಮ ಗಿಡದಲ್ಲೇ ಸಿಕ್ಕಿರುವಂಥ ಮಗ್ಗು, ನಾನು ತೊಗೊಂಬಂದಿರೋದಲ್ಲ. ನಾನೊಂದು 3 ಕಡೆ ಈ ರೀತಿ ಕನಕಾಂಬರ ಹೂವು ಆ್ಯಡ್ ಮಾಡಿದ್ದೀನಿ. ಚೆನ್ನಾಗಿ ಕಾಣಿಸುತ್ತೆ ನೋಡೋದಕ್ಕೆ. ಬರೀ ಪ್ಲೈನಾಗಿ ಮೊಗ್ಗಿಂದ ಕಟ್ಟೋದಕ್ಕಿಂತ ಈ ರೀತಿ ಕನಕಾಂಬರ ಸ್ವಲ್ಪ ಸೇರಿಸ್ಕೊಂಡ್ರೆ ಜೊತೆಗೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಸ್ನೇಹಿತರೆ, ನಿಮಗೆ ಇನ್ನೂ ಯಾವ ರೀತಿ ವಿಡಿಯೋಸ್ ಬೇಕು, ಯಾವ ರೀತಿ ಡಿಸೈನಲ್ಲಿ ಹೂ ಕಟ್ಟೋದನ್ನು ತೋರಿಸ್ಬೇಕು ಅನ್ನೋದನ್ನು ಸಹ ಕಮೆಂಟಲ್ಲಿ ತಿಳಿಸಿ. ಖಂಡಿತ ನೀವು ಯಾವ ರೀತಿ ಡಿಸೈನ್ ಕೇಳ್ತೀರಾ ನಾನು ಅದೇ ರೀತಿ ಕಟ್ಕೊಡ್ತೀನಿ, ಕಟ್ಟಿ ತೋರಿಸ್ತೀನಿ.
ಇದೇ ರೀತಿ ಒಳ್ಳೊಳ್ಳೆ ಡಿಸೈನ್ಸ್ ನನ್ನ ವಿಡಿಯೋದಲ್ಲಿ ಬರ್ತಾ ಇರುತ್ತೆ ನನ್ನ ಚಾನಲಲ್ಲಿ. ನನ್ನ ವಿಡಿಯೋಸ್ನ ಸ್ಕಿಪ್ ಮಾಡದೆ ನೋಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. Thanks for watching. ಸಿಗೋಣ ಇದೇ ರೀತಿಯ ವಿಡಿಯೋಗಳೊಂದಿಗೆ ಮತ್ತೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್. ನೋಡಿ, ಈ ರೀತಿ ಕಟ್ಟಿ ಲಾಸ್ಟಲ್ಲಿ ಒಂದು ನಾಟ್ ಹಾಕ್ಕೊಳ್ಳೋದು. ನೋಡಿ, ದಿಂಡು ಎಷ್ಟು ಸುಂದರವಾಗಿದೆ ಅಂತೇಳಿ. Thanks for watching, bye.